A nine ನ್ಯೂಸ್ಗೆ ಸ್ವಾಗತ. ನಾನು ಅಮೀನ್ ಶೇಖ್.
ಈ ಕಾರ್ಯಕ್ರಮದಲ್ಲಿ ವಿವಿಧ ಕ್ಷೇತ್ರದಲ್ಲಿ ಸಾಧನೆ ಮಾಡಿದ ವಿಶೇಷ ಸಾಧಕರಿಗೆ ಪ್ರಶಸ್ತಿ ಪ್ರದಾನ ಮಾಡಲಾಯಿತು. ಎಎಸ್ಐ ಶ್ರೀ ಶಿವಾನಂದ್ ಕಟ್ಟಿಮನಿ ಸರ್ ಅವರಿಗೆ ಪರಿಸರ ಸಂರಕ್ಷಣಾ ಕ್ಷೇತ್ರದಲ್ಲಿ ಗಿಡಗಳನ್ನ ಹಚ್ಚುವುದು ಮತ್ತು ಪ್ರಾಣಿ ಪಕ್ಷಿಗಳನ್ನ ಸಂರಕ್ಷಣೆ ಮಾಡುತ್ತಿರುವುದು ಗುರುತಿಸಿ ನಮ್ಮ ಫೌಂಡೇಶನ್ ವತಿಯಿಂದ ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಪರಿಸರ ಪ್ರೇಮಿ ಚೈತನ್ಯ ಪ್ರಶಸ್ತಿಯನ್ನ ನೀಡಿ ಗೌರವಿಸಲಾಯಿತು. ಡಾಕ್ಟರ್ ಸಂಜು ಕುಮಾರ್ ಬೆಂಟೂರ್ ಸರ್ ಅವರು ಬಿಎಲ್ಡಿಇ ಡೀಮ್ಡ್ ಟು ಬಿ ವಿಶ್ವವಿದ್ಯಾಲಯದ ಜನರಲ್ ಮೆಡಿಸಿನ್ ಮುಖ್ಯಸ್ಥರಾಗಿರುವ ಇವರು ವೈದ್ಯಕೀಯ ಕ್ಷೇತ್ರದಲ್ಲಿ ಗಣನೀಯ ಸೇವೆಯನ್ನ ಸಲ್ಲಿಸಿ ಸಾಧನೆ ಮಾಡಿದ್ದಕ್ಕಾಗಿ ಅವರಿಗೆ ನಮ್ಮ ಶ್ರೀ ಗುರು ಜ್ಞಾನಜ್ಯೋತಿ ಫೌಂಡೇಶನ್ ವತಿಯಿಂದ ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಆರೋಗ್ಯ ಚೈತನ್ಯ ಪ್ರಶಸ್ತಿ ನೀಡಿ ಗೌರವಿಸಲಾಯಿತು. ರೈತರು ಶ್ರೀ ಎಸ್ ಟಿ ಪಾಟೀಲರು ಸಾವಯವ ಕೃಷಿ ಕ್ಷೇತ್ರದಲ್ಲಿ ಗಣನೀಯ ಸಾಧನೆ ಮಾಡಿದ ಅವರಿಗೆ ನಮ್ಮ ಫೌಂಡೇಶನ್ ವತಿಯಿಂದ ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಕೃಷಿ ಚೈತನ್ಯ ಪ್ರಶಸ್ತಿ ನೀಡಿ ಗೌರವಿಸಲಾಯಿತು. ಶ್ರೀಮತಿ ರಾಜೇಶ್ವರಿ ಮೀರಾ ಕೋರ್ ಅವರು ಕಾರ್ಮಿಕ ಕ್ಷೇತ್ರದಲ್ಲಿ ಗಣನೀಯ ಸಾಧನೆ ಮಾಡಿದ್ದಕ್ಕಾಗಿ ಅವರಿಗೆ ನಮ್ಮ ಫೌಂಡೇಶನ್ ಉದ್ಘಾಟನಾ ಸಮಾರಂಭದಲ್ಲಿ ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಕಾಯಕ ಚೈತನ್ಯ ಪ್ರಶಸ್ತಿ ನೀಡಿ ಗೌರವಿಸಲಾಯಿತು. ಇದೇ ಸಂದರ್ಭದಲ್ಲಿ ಎಸ್ಎಸ್ಎಲ್ಸಿ ಮತ್ತು ಪಿಯುಸಿ ಪರೀಕ್ಷೆಯಲ್ಲಿ ಉತ್ತಮ ಫಲಿತಾಂಶ ಪಡೆದ ಒಟ್ಟು ಆರು ಜನ ವಿದ್ಯಾರ್ಥಿಗಳಾದ ಎಸ್ಎಸ್ಎಲ್ಸಿಯಲ್ಲಿ ತನುಶ್ರೀ ಭೋವಿ, ಅಲ್ರಿಹಾನ್ ಮಮದಾಪುರ್, ಆಸಿಫ್ ಮನಿಯಾರ್ ಅವರಿಗೆ, ಪಿಯುಸಿಯಲ್ಲಿ ಆಸಿಮ್ ಮನಿಯರ್, ಪ್ರೇಮ್ ಜೋಶಿ, ಗುರುರಾಜ್ ಇಂಗಳೆ ಅವರಿಗೆ ಗಾಂಧಿ ಚೌಕ ಸಂಚಾರಿ ಪೊಲೀಸ್ ಠಾಣೆಯ ಎಎಸ್ಐ ಶ್ರೀ ಶಿವಾನಂದ್ ಕಟ್ಟಿಮನಿ ಸರ್ ಅವರು ವಿದ್ಯಾರ್ಥಿಗಳಿಗೆ ಸನ್ಮಾನಿಸಿ ವಿಶೇಷ ಉಡುಗೊರೆ ನೀಡಿ ಗೌರವಿಸಿದರು. ಈ ಸಂದರ್ಭದಲ್ಲಿ ಗಾಂಧಿ ಚೌಕ ಸಂಚಾರಿ ಪೊಲೀಸ್ ಠಾಣೆಯ ಪಿಎಸ್ಐ ಶ್ರೀ ವಿಶ್ವನಾಥ್ ಬಿರಾದರ್ ಸರ್ ಅವರು, ಪೊಲೀಸ್ ಅಧಿಕಾರಿಗಳಾದ ಶ್ರೀ ಕಂಟೆಪ್ಪ ಗೋಟ್ಯಾಳ್ ಸರ್ ಅವರು ಉಪಸ್ಥಿತರಿದ್ದರು. ಕಾರ್ಯಕ್ರಮದಲ್ಲಿ ಅಧ್ಯಕ್ಷತೆ ವಹಿಸಿದ್ದ ಶ್ರೀಮತಿ ಗಂಗೂಬಾಯಿ ಎಚ್ ಬನ್ನೂರ್ ಅವರು ಮುಖ್ಯ ಅತಿಥಿಗಳಾಗಿ, ಆದರ್ಶನಗರ ಪೊಲೀಸ್ ಠಾಣೆಯ ಕ್ರೈಂ ಬ್ರಾಂಚ್ ಪಿಎಸ್ಐ ಶ್ರೀಮತಿ ಪ್ರೇಮಾ ಕುಚಬಾಳ್ ಅವರು ಮತ್ತು ಶ್ರೀ ನೀಲಕಂಠ ಶಿವಾಚಾರ್ಯ ಪ್ರೌಢಶಾಲೆಯ ಮುಖ್ಯ ಗುರುಗಳಾದ ಶ್ರೀ ಎಸ್ ಎಚ್ ಕಾಳೆ ಸರ್ ಅವರು ಉಪಸ್ಥಿತರಿದ್ದು, ಅತಿಥಿಗಳಾಗಿ ಶ್ರೀ ಸಿದ್ಧಿ ವಿನಾಯಕ ದೇವಸ್ಥಾನ ಸೇವಾ ಸಮಿತಿಯ ಅಧ್ಯಕ್ಷರಾದ ಶ್ರೀ ಪ್ರೇಮಾನಂದ ದೊಡ್ಡಮನಿಯವರು ಮತ್ತು ಸಮಾಜ ಸೇವಕರು ಮತ್ತು ಲಿಂಗೇಶ್ವರ ಕಾಲೋನಿಯ ಅಧ್ಯಕ್ಷರಾದ ಶ್ರೀ ಪ್ರವೀಣ್ ಕಾಮಗೊಂಡ್ರವರು ಮತ್ತು ಡಾ ಬೆಂಟೂರ್ ಸರ್ ಉಪಸ್ಥಿತರಿದ್ದರು.
ಈ ಗೊಂಬೆಗೆ ಸಣ್ಣ ಮಕ್ಕಳು ಸರಿ.
ಸಣ್ಣ
ಹೇಳಿ ನಾವೆಲ್ಲ ಆಶಿಸೋಣ. ಮತ್ತು ಅಪ್ಪಗಳವರ ಒಂದು ಹೆಸರಿರುವುದರಿಂದ ಇದನ್ನು ಬಹಳ ಪ್ರಾಮಾಣಿಕವಾಗಿ ಅವರಷ್ಟೇ ಶುದ್ಧ ಭಾವದಿಂದ ನಡೆಸಬೇಕು. ಅವರ ಹೆಸರೇ ಒಂದು ಮಂತ್ರ. ಅವರ ಹೆಸರಿನಲ್ಲಿ ಬಹಳಷ್ಟು ಶಕ್ತಿ ಇದೆ. ಅದಕ್ಕಾಗಿ ಅವರ ಒಂದು ಆಶೀರ್ವಾದ ಈ ಸಂಸ್ಥೆಗೆ ಇರ್ತದ, ಒಳ್ಳೆಯದಾಗ್ತದ, ದೊಡ್ಡದಾಗಿ ಬೆಳೀಲಿ ಅಂತ ಹೇಳಿ ನಾವು ಅವರಲ್ಲಿ ಪ್ರಾರ್ಥನೆಯನ್ನು ಮಾಡೋಣ. ಇವತ್ತು ಕೆಲವು ಸಾಧಕರಿಗೆ ಸನ್ಮಾನವನ್ನು ಸಹಿತ ಮಾಡಿದರು. ಇವರೇನು ಸಂಸ್ಥೆಯವರು ಬಹಳ ಸಣ್ಣ ಸಂಸ್ಥೆ ಆದರೂ ಸಹಿತ ಅವರೊಂದು ಒಳ್ಳೆಯ ಭಾವನೆ ಅದ ನೋಡ್ರಿ. ನಮ್ಮ ಒಳ್ಳೆಯ ಡಾಕ್ಟರ್ ಅದಾರ ಬೆಂಗಳೂರವರು, ಮತ್ತು ಒಬ್ಬರು ಒಳ್ಳೆಯ ಕೃಷಿಕರನ್ನ ಸನ್ಮಾನ ಮಾಡಿದರು. ಇದು ಒಂದು ದೊಡ್ಡ ಗುಣ. ಒಳ್ಳೆಯ ಜನರನ್ನ ಗುರುತಿಸಿ ಅವ್ರಿಗೊಂದು ಹೂವನ್ನು ಕೊಡೋದು, ಅದೇ ಒಂದು ದೊಡ್ಡ ಸನ್ಮಾನ. ಆ ಪ್ರಶಸ್ತಿಗಿಂತ ಮತ್ತು ಬೇರೆ ದೊಡ್ಡ ಪ್ರಶಸ್ತಿ ಏನಿಲ್ಲ. ಜನ ವಿದ್ಯಾರ್ಥಿಗಳು ತಯಾರಾಗಲಿ ಅಂತ ಹೇಳಿ ನಾನು ಆಶಿಸ್ತೇನೆ. ಎಲ್ಲರಿಗೂ ನಮಸ್ಕಾರ.